ಎಲ್ಲರಿಗೂ ನಮಸ್ಕಾರ. ಈ ಸ್ಥಳ ತುರ್ತಾ ಕಾಲುವೆ ಆರಂಭ ಅಂತ ಒಂದು ವಿಶೇಷವಾದ ಸ್ಥಳ. ನೀವಲ್ಲಿ ನೋಡ್ತಾ ಇದ್ದೀರಿ, ಸ್ವಲ್ಪ ದೂರದಲ್ಲಿ ನದಿಗೆ ಒಂದು ಸಣ್ಣ ಅಣೆಕಟ್ಟು ಹಾಕಿ ತುರ್ತಾ ಕಾಲುವೆ ಆರಂಭ ಆಗುತ್ತೆ. ಸ್ವಲ್ಪ ಮೇಲ್ಭಾಗದಲ್ಲಿ ಅದನ್ನು ನಾವು ನೋಡ್ಬೋದು. ವಿಜಯನಗರ ಅರಸರು ನಿರ್ಮಾಣ ಮಾಡಿದಂಥ ಮೊದಲ ಅಣೆಕಟ್ಟೆ ಮತ್ತು ಕಾಲುವೆ ಇದು. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಎರಡನೇ ಬುಕ್ಕರಾಯ ಈ ಅಣೆಕಟ್ಟನ್ನು ಹಾಕಿ ಹದಿನೆಂಟು ಕಿಲೋಮೀಟರ್ ಉದ್ದದ ಕಾಲುವೆಯನ್ನು ತೆಗೆಸ್ತಾನೆ. ಸಾವಿರಾರು ಎಕರೆ ಭೂಮಿಗೆ ನೀರು ಕೊಡೋಂಥ ಮತ್ತು ಆ ಕಾಲದಲ್ಲಿ ರಾಜಧಾನಿಗೆ ನೀರು ಕೊಡೋಂಥ ಒಂದು ವ್ಯವಸ್ಥೆಯನ್ನು ಈ ಕಾಲುವೆ ಮೂಲಕ ಮಾಡಿದ್ದಾರೆ. ಇದು ತುಂಗಭದ್ರೆ ನದಿಯ ಒಂದು ಸಣ್ಣ ಕವಲು. ಇದರಲ್ಲಿ ಸುಮಾರು ಏಳೆಂಟು ಕಡೆ ಈ ರೀತಿ ಸಣ್ಣ ಸಣ್ಣ ಅಣೆಕಟ್ಟೆಗಳನ್ನು ಹಾಕಿ ನೀರನ್ನು ತಿರುಗಿಸಿದ್ದಾರೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಅಂದರೆ ನಾವೇ ನೋಡ್ಕೋಬೋದು, ಸುಮಾರು ಆರುನೂರು ಆರುನೂರೈವತ್ತು ವರ್ಷಗಳ ಹಿಂದೆ ಹಾಕಿದಂಥ ಒಂದು ಅಣೆಕಟ್ಟಿದೆ. ಇದ್ರ ಬಗ್ಗೆ ಇನ್ನಷ್ಟು ವಿಷಯಗಳನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಇದು ತುರ್ತಾ ಕಾಲುವೆ ಗಂಗಮ್ಮನ ದೇವಸ್ಥಾನ ಇರೋಂಥ ಸ್ಥಳ. ದೂರದಲ್ಲಿ ನಿಮಗೆ ವಿರೂಪಾಕ್ಷ ದೇವಾಲಯದ ಗೋಪುರ ಕಾಣ್ತಾ ಇದೆ. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಅಂದರೆ ಇಡೀ ತುರ್ತ ಕಾಲುವೆ Hampi ಯ ಪಶ್ಚಿಮಕ್ಕೆ ಸುಮಾರು ಮೂರು ಮೈಲಿ ದೂರದಲ್ಲಿ ಆರಂಭ ಆಗಿ ಇಡೀ Hampi ವಿಜಯನಗರ ರಾಜಧಾನಿಗೆ ನೀರು ಕೊಡ್ತಾ ಇದ್ದದ್ದು. ಇಲ್ಲಿ ನೋಡ್ಬೋದು, ಇಡೀ ಕಾಲುವೆಗೆ ಒಂದೇ ಒಂದು ಕಲ್ಲು ಹಾಕಿ ಸೇತುವೆ ಮಾಡಿರೋಂಥದ್ದು, ಕಾಲ್ದಾರಿ. ಅದಾದ ನಂತರ ಬೇರೆ ಬೇರೆ ಸಮಯಗಳಲ್ಲಿ ಅದು ಅಭಿವೃದ್ಧಿಯಾಗಿ ಸಿಮೆಂಟ್ ಸೇತುವೆ ಮಾಡಿದ್ದಾರೆ. ನೀರು ಹರಿದು ಬರ್ತಾ ಇದೆ. ಇಲ್ಲಿ ಕಾಣೋಂಥದ್ದೇ ಗಂಗಮ್ಮನ ದೇವಾಲಯ. ಆ ಬಂಡೆಯನ್ನು ಕತ್ತರಿಸಿ ಕಾಲುವೆ ಮಾಡಿರುವಂಥದ್ದು ನೀವು ಗಮನಿಸ್ಬೋದು. ಆ ಕಾಲದಲ್ಲಿ ಆ ರೀತಿ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಈ ಮುಂಭಾಗದಲ್ಲಿ ಕಾಣೋದೆಲ್ಲ ತುರ್ತಾ ಕಾಲುವೆಯ ಈ ಮುಂಭಾಗದಲ್ಲಿ ಕಾಣೋಂಥದ್ದೆಲ್ಲ ತುರ್ತಾ ಕಾಲುವೆಯ ಅಚ್ಚುಕಟ್ಟು, ಬಾಳೆ, ತೆಂಗು ಸಮೃದ್ಧವಾಗಿರೋಂಥದ್ದನ್ನ ನೀವು ನೋಡ್ಬೋದು. ತುರ್ತಾ ಕಾಲುವೆಯನ್ನು ಗುಡ್ಡದ ಅರ್ಧ ಭಾಗದಲ್ಲಿ ಹಾಕಿ ಮುಂದಕ್ಕೆ ನೀರು ಸಾಗಿಸಿರೋದನ್ನ ನೀವು ನೋಡ್ತಾ ಇದ್ದೀರಿ. ಇದು ಕಾಲುವೆ ನೋಡಿ. ಇಲ್ಲಿ ಬಲಭಾಗದಲ್ಲಿ ಎಷ್ಟು ಸುಮಾರು ನಲವತ್ತೈವತ್ತಡಿ ಪ್ರಪಾತ ಇದೆ. ಈ ಸ್ಥಳದಲ್ಲಿ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲೇ ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನೋಡಿ ಅವರು ಆ ಕಾಲುವೆ ನಿರ್ಮಾಣ ಮಾಡಿದ್ದಾರೆ. ನೋಡಿ ಎಷ್ಟು ಆಳ ಇದೆ ಎಡಭಾಗದಲ್ಲಿ, ಬಲಭಾಗದಲ್ಲಿ ಇರೋಂಥದ್ದು ಕಾಲುವೆ.
ತುರ್ತಾ ಕಾಲುವೆ ಅಂತಂದ್ರೆ ವೇಗವಾಗಿ ಹರಿಯುವಂಥ ಕಾಲುವೆ ಅಂತ. ಇದು ನೋಡಿ, ಕಡ್ಡಿರಾಂಪುರ ಸೇತುವೆ ಹತ್ರ ಇಷ್ಟು ರಭಸವಾಗಿ ನೀರು ಹರಿತಾ ಇದೆ.
Hampi ಕಮಲಾಪುರ ರಸ್ತೆ ದಾಟ ಅಂತ ಒಂದು ಸ್ಥಳ ಇದು ತುರ್ತಾ ಕಾಲುವೆ. ಇದೇ ರಸ್ತೆ. ಈ ನೋಡಿ ಹೀಗೆ ಮುಂದುವರಿಯುತ್ತೆ ಕಾಲುವೆ.
ತುರ್ತಾ ಕಾಲುವೆಯ ಒಂದು ಸಣ್ಣ ಕವಲು ಉಗ್ರ ನರಸಿಂಹ ಮತ್ತು ಬಡವಿಲಿಂಗ ದೇವಾಲಯಗಳ ನಡುವೆ ಹರಿತದೆ. ನೋಡಿ, ಇಲ್ಲಿ ಒಂದು ಸಣ್ಣ ಕಾಲುವೆ ಹರಿತಾ ಇದೆ, ನಿರಂತರವಾಗಿ ಹರಿತಲೇ ಇರ್ತದೆ ಇದು. ಮತ್ತೊಂದು ಕವಲು ವಿರೂಪಾಕ್ಷ ದೇವಾಲಯದ ಹಿಂಭಾಗ, ಅಂದ್ರೆ ವಿರೂಪಾಕ್ಷ ದೇವಾಲಯದ ಅಡುಗೆ ಮನೆಗೆ ಸಂಪರ್ಕ ಹೊಂದಿದೆ. ಹಾಗೆ ಈ ಲೋಕಪಾವನಿ ಹೊಂಡಕ್ಕೂ ಕೂಡ ಇದು ನೀರನ್ನ ಕೊಡ್ತದೆ. ಅಷ್ಟೇ ಅಲ್ಲ, ವಿಜಯ ವಿಠಲ ದೇವಸ್ಥಾನದ ಬಳಿ ಇರ್ತಕ್ಕಂಥ ಕುದುರೆ ಮಂಟಪದ ಬಳಿ ಒಂದು ತುರ್ತಾ ಕಾಲುವೆಯ ಸಣ್ಣ ಕವಲು ಹಾದು ಹೋಗ್ತದೆ. ಇದೊಂದು ದೊಡ್ಡ ಜಾಲ, ಇದೊಂದು ದೊಡ್ಡ ಕಾಲುವೆಗಳ ಮಹಾಜಾಲ ಈ ತುರ್ತಾ ಕಾಲುವೆ.
ಇದೊಂದು ವಿಜಯನಗರ ಕಾಲದ ಸ್ಮಾರಕ ದೇವಾಲಯ. ಯಾವುದು ಅಂಥೇಳಿ ಇಲ್ಲೆಲ್ಲೂ ಫಲಕ ಇಲ್ಲ, ಬೋರ್ಡ್ ಇಲ್ಲ. ಇದು ತುರ್ತಾ ಕಾಲುವೆ ದಂಡೆಲೇ ಇರೋಂಥ ಒಂದು ಪ್ರಾಚೀನ ದೇವಾಲಯ. ಇದರ ಪಕ್ಕದಲ್ಲೇ ಕಾಲುವೆ ಹಾದು ಹೋಗ್ತದೆ. ಇಲ್ಲಿ ಗಮನಿಸ್ಬೋದು, ಇದು ತುರ್ತ ಕಾಲುವೆ. ಇಲ್ಲಿ ಒಂದು ಸಣ್ಣ ಮತ್ತೊಂದು ಮಡಿಗಾಲುವೆ ಎಡಭಾಗದಲ್ಲಿ ಹೋಗುತ್ತೆ ಹಾಗೆ ಮುಂದಕ್ಕೆ. ಇದು ಪ್ರಾಚೀನ ದೇವಾಲಯ. ನೋಡಿ, ತುರ್ತಾ ಕಾಲುವೆ ಈ ರೀತಿ Hampi ದಾಟಿದ ನಂತರ ಮಾತಂಗ ಪರ್ವತದ ಕೆಳಭಾಗದಲ್ಲಿ ಹೋಗ್ತದೆ. ಎದುರುಗಡೆ ಕಾಣುವಂಥದ್ದೇ ಮಾತಂಗ ಪರ್ವತ.
ಈ ದೇವಸ್ಥಾನದ ನಂತರ ಒಂದು ಸ್ಲೂಯಿಸ್ ಬರ್ತದೆ, ಹೆಚ್ಚುವರಿ ನೀರನ್ನ ಹಳ್ಳಕ್ಕೆ ಬಿಡುವಂಥದ್ದು.
ಅದನ್ನು ಬಳಸ್ಕೊಂಡು ಮುಂದೆ ಹೋಗುವಂಥದ್ದು. ಇಲ್ಲಿ ಒಂದು ವೆಂಕಟೇಶ್ವರ ದೇವಾಲಯ ಇದೆ ಇಲ್ಲಿ ಎಡಭಾಗಕ್ಕೆ. ಇದು ಕಾಲುವೆ.
ಅದು ನೋಡಿ ಈ ಈ ಥರ ಇದೆ ಅದು.
ಇಲ್ಲಿ ಏನು ನೋಡ್ತಿದ್ರಿ ನೀವು, ಇದು ಕಾಲ್ದಾರಿ, ಕಾಲು ಸಂಕ.
ಇದಾದ ನಂತರ ಕಾಲುವೆ ಮುಂದುವರಿತದೆ.
ಇಲ್ಲಿ ನೋಡ್ತಾ ಇದ್ದೀರಿ, ಒಂದು ವೆಂಕಟೇಶ್ವರ ದೇವಸ್ಥಾನದ ಫಲಕ ಇದೆ, ನಾಮಫಲಕ. ಇದು ಕಲ್ಲಿನ ಸೇತುವೆ, ಕಲ್ಲು ಚಪ್ಪಡಿಗಳು ಹಾಕಿರೋಂಥದ್ದು. ಅಲ್ಲಿ ಮುಂಭಾಗದಲ್ಲಿ ಕಾಣ್ತದೆ ಆ ಬೆಟ್ಟದ ಮಧ್ಯೆ ಅದೇ ವೆಂಕಟೇಶ್ವರ ದೇವಸ್ಥಾನ. ತುರ್ತಾ ಕಾಲುವೆ ಪಕ್ಕದಲ್ಲಿ ಯಥೇಚ್ಛ ನಾವು ಸ್ಮಾರಕಗಳನ್ನು ಕಾಣ್ಬೋದು. ಇಲ್ಲಿ ನೀವು ಕಂಡ ಕಾಣ್ತಾ ಇರೋದು ಒಂದು ಸ್ಮಾರಕ. ಹಾಗೆಯೇ ಪುರಾತನ ಸೇತುವೆ ಈಗಲೂ ಬಳಕೆಯಲ್ಲಿರೋಂಥ, ಅಂದರೆ ಈ ಕಾಲುವೆ ನಿರ್ಮಾಣ ಆದಾಗ ಈ ಸೇತುವೆನ, ಕಲ್ಲಿನ ಸೇತುವೆನ ಹಾಕಿದ್ದಾರೆ ನೋಡಿ. ಕಾಲುವೆ ಮಧ್ಯದಲ್ಲಿ ಹಾಕಿರೋಂಥ ಕಲ್ಲಿನ ಹಾಸುಗಳು, ಅದ್ರ ಮೇಲೆ ಮತ್ತೆ ಅಡ್ಡ ಕಲ್ಲುಗಳನ್ನು ಹಾಕಿ ಸೇತುವೆ ಮಾಡಿರೋಂಥದ್ದು ನೀವು ಗಮನಿಸಿ. ಇದೆಲ್ಲನೂ ಕೂಡ ಆರುನೂರು ವರ್ಷ ಹಿಂದಿನ ಕಲ್ಲು ಸೇತುವೆ.
ಲಕ್ಷ್ಮಣ.
ಊರು?
ರಾಮನಗರ.
ರಾಮನಗರ ಎಲ್ಲಿ ಬರ್ತದೋ?
ಇದು ಎಂಡಮಾರ್ಗುಂಡ ಅಂತಾರಲ್ಲ, ಅದೇ.
ಹಾಂ ಹಾಂ ಹಾಂ. ಇದೇನು ಕಾಲುವೆ ಹೆಸರು?
ಇದು ನಾಗರಾವ್ ಹೆಂಗೆ ಹೆಂಗೆ ಹೋಗೈತೆ ಹಂಗೆ ಹೋಗೈತೆ ಇದು ಕಾಲುವೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಯಾರು ಕಟ್ಟಿರೋದು ಗೊತ್ತಾ?
ಇದು ನಮಗೆಲ್ಲ ಗೊತ್ತಿಲ್ಲ.
ಹಾಂ ಹಾಂ. ಯಾಕೆ ನಾಗರಾವಿಂದು ಕಾಲುವೆ ಅಂತಾರೆ ಇದಕ್ಕೆ?
ಇದು ಮೊದಲಿದೆ ಹೆಸರಿಟ್ಟಾರ ಇದು.
ಹಾಂ.
ಕೆಲವು ಮಂದಿ ಏನದ ತುರ್ತ್ ಕೆನಾಲ್ ಅಂತಾರೆ.
ಹ್ಞೂ
ತುರ್ತ್ ಕೆನಾಲ್ ಅಲ್ಲ ಅಂತ ಕೆಲವು ಮಂದಿ ಯಜಮಾನ್ರು ಅಂತಾರೆ.
ಹ್ಞೂ.
ಆ ನಾಗರಾವ್ ಹೋಗಿದ್ದೆ ಜಾಡಿಗೆ ಹಾವು, ಆ ಜಾಡಿನಾಗೆ ನೀರು ಬಂದವ ಅಂತ ಹೇಳ್ತಾರೆ. ಇದು ಬುಕ್ಸಾಗರ ಏಳಡಿ ನಾಗಪ್ಪ ಅಂತಾರಲ್ಲ, ಆ ಬೆನ್ನ ಹಿಂದ್ಲಿದ್ದೇನೆ ಹೋಗಿರೋದು ಕಾಲುವೆ ಇದು.
ಮಾತಂಗ ಪರ್ವತದ ತಪ್ಪಲಿನಲ್ಲಿ ವಿಜಯನಗರ ಕಾಲದ ಅಚ್ಯುತಾಪುರ ಗ್ರಾಮದ ಅವಶೇಷಗಳಿವೆ ನೋಡಿ. ಇದೇ ಅಚ್ಯುತಾಪುರ ಗ್ರಾಮದ ಒಂದು ನಾಮಫಲಕ. ಇದು ಇದೊಂದು ಶಾಸನ. ಇಲ್ಲೆಲ್ಲ ಇರ್ತಕ್ಕಂಥ ಮಂಟಪಗಳು ಇವೆಲ್ಲನೂ ಕೂಡ ಆ ಅಚ್ಯುತಾಪುರದ ಅವಶೇಷಗಳು. ಈ ಗ್ರಾಮಕ್ಕೆ ತುರ್ತಾ ಕಾಲುವೆ ನೀರನ್ನು ತಿರುಗಿಸಿ ಆ ನೀರನ್ನ ಪೂರೈಸಲಾಗ್ತಾ ಇತ್ತು.
ತುರ್ತಾ ಕಾಲುವೆ ಸುಮಾರು ಅರ್ಧ ಭಾಗ ಬಂದ ನಂತರ ಈ ರೀತಿ ಅದರ ಪಕ್ಕದಲ್ಲೇ ಒಂದು ವಿಶೇಷ ಸ್ಮಾರಕ ಪ್ರಾರಂಭ ಆಗುತ್ತೆ.
ಬಹಳ ಅದ್ಭುತವಾದಂಥ. ಒಂದು ಮಾದರಿ. ಆದರೆ ಆ ಇಡೀ ವ್ಯವಸ್ಥೆ ಕುಸಿದು ಹೋಗಿದೆ.
ಇಲ್ಲೊಂದು ಕಲ್ಲಿನ ಗೋಡೆಗಳು ನೋಡ್ತಾ ಇದ್ದೀರಿ ನೀವು.
ಆ ನೀರನ್ನು ತಿರುಗಿಸುವಂಥ ಒಂದು ಆ ತೂಬುಗಳು, ಆ ಕಲ್ಲಿನ ಸೇತುವೆಗಳು ಇವೆಲ್ಲನೂ ಕೂಡ ಕುಸಿದು ಆ ಒಂದು ರೀತಿಯಲ್ಲಿ ಏನು ಕೂಡ ಆ ಹೊರ ಹೊರ ಜಗತ್ತಿಗೆ ಕಾಣದೆ ಇರೋ ಥರ ಆಗೋಗ್ಬಿಟ್ಟಿದೆ.
ಅದರ ಪಕ್ಕದಲ್ಲೇ ಕಾಲುವೆ ಹಾದು ಹೋಗ್ತದೆ. ಇಲ್ಲಿ ಬಲಭಾಗಕ್ಕೆ ತಿರುವು ತಗೊಂಡು ಕಾಲುವೆ ಮುಂದುವರಿತದೆ. ಅದರ ಕಾಲುವೆ ದಡದಲ್ಲೇ ಈ ಒಂದು ಸ್ಮಾರಕನ ನಾವು ನೋಡ್ಬೋದು.
ಆದರೆ ಆಗ ಇದೊಂದು ಅದ್ಭುತವಾದಂಥ ತಂತ್ರಜ್ಞಾನ.
ಈ ತುರ್ತಾದ ಒಂದು ವೈಶಿಷ್ಟ್ಯ ನೋಡಿ, ಇಲ್ಲಿ ಒಂದು ದೊಡ್ಡ ಬಂಡೆಯನ್ನು ಸೀಳಿ ಅದರ ಮುಖಾಂತರ ನೀರು ಹೋಗೋಗಿ ಮಾಡಿದ್ದಾರೆ ನೋಡಿ ಇಲ್ಲಿ.
ಈ ಹಾಳು ಬಿದ್ದ ಮಂಟಪದಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ವಿಜಯನಗರ ಕಾಲದ ಒಂದು ಶಾಸನ ಸಿಗ್ತದೆ.
ನೋಡಿ, ಇದು ಒಂದು ದೊಡ್ಡ ಬಂಡೆ, ಇದನ್ನು ಸೀಳಿ ಆ ನೀರು ಮುಂದೆ ಹೋಗಲಿಕ್ಕೆ ಅವಕಾಶ ಮಾಡಿರೋಂಥದ್ದು
ಆ ಕಾಲುವೆ ದಡೆ ದಡದಲ್ಲಿರ್ತಕ್ಕಂಥ ಒಂದು ಬಂಡೆಯ ಮೇಲೆ ಇದನ್ನ ಬರೆದಿದ್ದಾರೆ ನೋಡಿ, ಇದೇ ಆ ಶಾಸನ.
ನೋಡಿ. ಇಲ್ಲಿ ಎಡಭಾಗದಲ್ಲಿ ಕಾಣುವಂಥದ್ದೆಲ್ಲ ಕೂಡ ತುರ್ತಾ ಕಾಲುವೆಯಿಂದ ನೀರು ಪಡಿತಾ ಇರೋಂಥ ತೋಟಗಳು, ಬಾಳೆ ಇತ್ಯಾದಿ ಬೆಳೆಗಳು.
ಇಂಥ ಹಲವಾರು ಶಾಸನಗಳು ಈ ದಂಡೆ ಮೇಲೆ ಇದಾವೆ ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ.
ಇಲ್ಲಿ ಒಂದು ಸಣ್ಣ ಪೂಜಾ ಸ್ಥಳ ಮಾಡ್ಕೊಂಡಿದ್ದಾರೆ ರೈತರು ಅಥವಾ ಭಕ್ತರು. ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಸಣ್ಣ ದಾರಿ. ಎಷ್ಟು ತಣ್ಣಗಿದೆ ನೋಡಿ ಇಲ್ಲಿ. ಇಲ್ಲಿ ಬಂದರೆ ಒಂದು ಮಲೆನಾಡಿಗೆ ಬಂದಂಗೆ ಆಗುತ್ತೆ, ಅಷ್ಟು ತಣ್ಣಗಿದೆ ಈ ಬಂಡೆ, ಈ ನೀರು ಇದೆಲ್ಲ ಸೇರಿ. ಇದು ಕಾಲುವೆ ಹರಿವಿನಲ್ಲಿ ಸಿಗೋಂಥ ಮೂರನೇ ಕಲ್ಲಿನ ಸೇತುವೆ. ಪ್ರಾಚೀನ ಕಾಲದ ಕಲ್ಲಿನ ಸೇತುವೆ ನೋಡಿ ಎಷ್ಟು ದಪ್ಪ ಇದೆ ಇಲ್ಲಿ, ಹಾಗೆ ಎಷ್ಟು ಅಗಲಕ್ಕೆ ಹಾಕಿದ್ದಾರೆ ನೋಡಿ ಆ ಕಲ್ಲುಗಳು ಕಾಲುವೆ ದಾಟಲಿಕ್ಕೆ. ಹೀಗೆ ನೋಡಿ ಬೆಟ್ಟದ ಪಕ್ಕದಲ್ಲೇ, ಗುಡ್ಡದ ಪಕ್ಕದಲ್ಲೇ ಈ ರೀತಿ ತುರ್ತ ಕಾಲುವೆಯನ್ನು ತಗೊಂಡು ಹೋಗಿದ್ದಾರೆ ಮುಂದಕ್ಕೆ. ನೋಡಿ ಈ ದೊಡ್ಡ ದೊಡ್ಡ ಈ ಬಂಡೆಗಳು, ಈ ಬಂಡೆಗಳ ಮಧ್ಯೆ ಅದನ್ನು ಕತ್ತರಿಸಿ, ಬಂಡೆಗಳು ನೋಡಿ ನೀವು ಕಾಣ್ತಾ ಇದ್ದೀರಿ, ಆ ಬಂಡೆಯನ್ನು ಕತ್ತರಿಸಿ ಮುಂದೆ ನೀರು ಹರಿಲಿಕ್ಕೆ ಅವಕಾಶ ಮಾಡಿದ್ದಾರೆ. ಇಲ್ಲಿ ಹಠಾತ್ತಾಗಿ ಬಲಭಾಗಕ್ಕೆ ತಿರುಗುತ್ತೆ. ಇಲ್ಲೊಂದು ಬಲಭಾಗದ ತಿರುವು ಕಾಲುವೆಗೆ.
ಈ ರೀತಿ ಹೋಗುವಂಥದ್ದು. ಕಾಲುವೆ ದಂಡೆ ಮೇಲೆ Hampi ಪ್ರಾಧಿಕಾರದವರು ಒಂದು ಮಾಹಿತಿ ಫಲಕ ಹಾಕಿದ್ದಾರೆ. ಇಲ್ಲೊಬ್ಬ ರೈತರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಇಸ್ಮಾಯಿಲ್ ಜಿ ಇಸ್ಮಾಯಿಲ್, ಕಮಲಾಪುರ.
ಊರು ಹೇಳಿ, ಈ ಕಾಲುವೆ ಬಗ್ಗೆ ಏನು ಗೊತ್ತು ನಿಮಗೆ?
ನಾವು ಕಾಲ ನಮ್ಮ ಭೂಮಿ ಅದಾವೆ ಸರ್ ಇಲ್ಲಿ. ಕಾಲ ಹುಟ್ಟಿದಾಗಲೇ ನಮ್ಮ ಭೂಮಿ ಅದಾವೆ ಇಲ್ಲಿ, ಭೂಮಿ ಮಾಡ್ತೀವಿ.
ಹಾಂ ಹಾಂ ಏನು ಕಾಲುವೆ ಹೆಸರು?
ತುರ್ತ ಕಾಲುವೆ.
ಹಾಂ, ಯಾಕೆ ತುರ್ತ ಅಂತಾರೆ ಅದಕ್ಕೆ?
ಮೊದ್ಲ ತುರ್ತ ಅಂತ ಇಟ್ಟಾರೆ ಸರ್.
ಹಾಂ, ನಮಗಷ್ಟೇ ಅಲ್ಲ, ಪಶು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಜನ ಜಾನುವಾರುಗಳಿಗೆ ಈ ತುರ್ತ ಕಾಲುವೆ ಪರಿತಾ ಇರ್ತಕ್ಕಂಥದ್ದು. ಅದಕ್ಕೊಂದು ಸಣ್ಣ ಉದಾಹರಣೆ ನೋಡಿ, ಇಲ್ಲಿ ಎಮ್ಮೆಗಳು ಇದರಲ್ಲಿ ಮೇಯ್ತಾ ಇದ್ದಾವೆ, ಈಜಾಡ್ತಾ ಇದ್ದಾವೆ. ಕಾಲುವೆಯ ಬಲಭಾಗದಲ್ಲಿ ಇಲ್ಲಿ ಹಲವು ಸ್ಮಾರಕಗಳನ್ನು ನಾವು ನೋಡ್ಬೋದು. ಈ ಪ್ರಾಚೀನ ಸ್ಮಾರಕಗಳು ಅಂತ ಇಲ್ಲಿ ಫಲಕ ಹಾಕಿದ್ದಾರೆ. ಒಂದು ದೊಡ್ಡ ಮಂಟಪ ಹಾಗೂ ಸಣ್ಣದೊಂದು ಮಂಟಪ ಇದೆ ಇಲ್ಲಿ. ದಾಟ್ಲಿಕ್ಕೆ ಒಂದು ಸಣ್ಣ ಕಲ್ಲು ಚಪ್ಪಡಿಯ ಹಾಸು, ಕಾಲು ಸಂಕ. ತುರ್ತ ಕಾಲುವೆ ದಡದಲ್ಲಿರ್ತಕ್ಕಂಥ ಸ್ಮಾರಕಗಳು ನೋಡಿ. ಆ ಸ್ಮಾರಕಕ್ಕೀಗ ಒಂದು ಸೋರೆ ಬಳ್ಳಿ ಹಬ್ಕೊಂಡಿದೆ. ಆ ಪ್ರವಾಸಿಗರೊಬ್ಬರು ಇಲ್ಲಿ ಕೂತಿದ್ದಾರೆ. ದಡದಲ್ಲೇ ಇರೋಂಥ ಸ್ಮಾರಕ ಇದು. ಇದು ತುರ್ತ ಕಾಲುವೆ. ಒಂದು ಅಪರೂಪದ ಒಂದು ವಿಗ್ರಹ ನೋಡ್ತಾ ಇದ್ದೀರಿ ನೀವು. ಆನೆ ಆನೆ ಮೇಲೆ ಯುದ್ಧಕ್ಕೆ ಹೊರಟಿರೋ ಅಂಥ ರಾಜ ಮತ್ತು ಹಿಂಭಾಗದಲ್ಲಿ ಇನ್ನೊಬ್ಬ ಸವಾರರ ಒಂದು ಚಿತ್ರ. ಈ ಥರದ್ದು ಎರಡು ಶಾಸನಗಳು, ಎರಡು ವಿಗ್ರಹಗಳಿಲ್ಲಿದ್ದಾವೆ. ಇದು ಹಾಳು ಬಿದ್ದಿರೋಂಥ ಒಂದು ಮಂಟಪ. ಇದು ತುರ್ತ ಕಾಲುವೆ ದಡದಲ್ಲೇ ಬರುತ್ತೆ. ಈಗಾಗಲೇ ಹೇಳಿದಾಗೆ ನೋಡಿ, ಇಲ್ಲೆಲ್ಲ ಸ್ಮಾರಕಗಳು ಅರೆ ಬರೆ ಬಿದ್ದು ಹಾಳಾಗಿದ್ದಾವೆ. ಇದೊಂದು ಮಂಟಪ, ಇದ್ರ ಮುಂದೆ ಹೋಗುವಂಥ ಕಾಲುವೆ. ಈ ಸ್ಥಳದಲ್ಲಿ ಕೋಟೆ ಕುರುಹುಗಳನ್ನು ನೀವು ನೋಡ್ಬೋದು. ಮೊದಲು ಇಲ್ಲಿ ಕೋಟೆ ಇತ್ತು, ಅದನ್ನು ಕತ್ತರಿಸಿ ಈ ಕಾಲುವೆ ಅದನ್ನು ದಾಟಿ ಹೋಗ್ತಾ ಇದೆ ಕಾಲುವೆ. ಬಹುಶಃ ಮೊದಲು ಇಲ್ಲಿ ಸೇತುವೆ ಇದ್ದಿದ್ದ ಕುರುಹುಗಳನ್ನು ನೀವು ನೋಡ್ಬೋದು. ಏಕೆಂದರೆ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕಿ ಅದರ ಫೌಂಡೇಶನ್ನಿಗೆ ನಿರ್ಮಾಣ ಮಾಡಿದರು. ಅದು ಕಾಲಕ್ರಮೇಣ ಅದನ್ನು ತೆಗೆದು ಈಗ ಹೋಗೋ ರಸ್ತೆ ಮಾಡಿದ್ದಾರೆ. ಇದೆಲ್ಲ ಕೋಟೆ ಕುರುಹುಗಳು.
ಕಮಲಾಪುರದ ಕಮಲಾಪುರದಿಂದ ಕಂಪ್ಲಿಗೆ ಹೋಗುವಂಥ ದಾರಿಯ ಹತ್ರ ಬರುತ್ತೆ ಇದು. ಈ ಕೋಟೆ ನೀವು ನೋಡ್ಬೋದು, ಕೋಟೆ ಕುರುಹುಗಳು. ಹೀಗೆ ಬಂದಂಥ ತುರ್ತಾ ಕಾಲುವೆ ಇಲ್ಲಿ ವೆಂಕಟ ವೆಂಕಟಾಪುರ ಕ್ಯಾಂಪ್ ಹತ್ರ ಸುರಂಗ ಮಾರ್ಗದ ಮೂಲಕ ಈ ಗುಂಡ್ಲಕೆರೆ ಹಳ್ಳವನ್ನು ದಾಟ್ತದೆ. ಇದೊಂದು ದೊಡ್ಡ ಹಳ್ಳ. ತುಂಗಭದ್ರಾ ಜಲಾಶಯದ ಲೋ ಲೆವೆಲ್ ಲೋ ಲೆವೆಲ್ ಕೆನಾಲಿಂದ ಹೆಚ್ಚುವರಿ ನೀರು ಇಲ್ಲಿ ಬರ್ತದೆ. ನೋಡಿ, ಇಲ್ಲಿ ದಾಟಿ ಆ ಕಡೆ ಹೋಗ್ತದೆ ತುರ್ತಾ ಕಾಲುವೆ. ವೆಂಕಟಾಪುರವನ್ನು ದಾಟಿದ ತುರ್ತಾ ಕಾಲುವೆ ಹೀಗೆ ಮುಂದುವರಿತದೆ. ಇಲ್ಲಿ ವೆಂಕಟಾಪುರದ ಬಲಭಾಗ ಇರ್ತಕ್ಕಂಥ ಒಂದು ಮಠ, ಆ ಮಠಕ್ಕೆ ಹೋಗುವಂಥ ಒಂದು ಮಾರ್ಗ ಇದು. ಆ ಸೇತುವೆ, ಕಲ್ಲಿನ ಸೇತುವೆ, ಅದನ್ನು ದಾಟಿ ಹೋಗುವಂಥದ್ದು. ತುರ್ತಾದ ಆಸುಪಾಸು ಬದುಕು ಕಟ್ಕೊಂಡಿರೋಂಥ ಕೃಷಿಕರು, ಬಾಳೆ, ಕಬ್ಬು, ಕಾರ್ಮಿಕರಿಗೆ ಕೆಲಸಗಳು ನೋಡಿ ಹೇಗೆ ನೂರಾರು ವರ್ಷಗಳಿಂದ ಈ ಒಂದು ಪರಂಪರೆ ಮುಂದುವರ್ಕೊಂಡು ಬರ್ತಾ ಇದೆ.
ವೆಂಕಟಾಪುರದ ನಂತರ ತುರ್ತಾ ಕಾಲುವೆಯ ಆ ಗಾತ್ರ ಕಿರಿದಾಗ್ತದೆ, ನೀರಿನ ಹರಿವು ಕಡಿಮೆ ಆಗ್ತದೆ. ಯಾಕೆಂದರೆ ಇನ್ನೇನು ಕಾಲುವೆಯ ಕೊನೆ ಭಾಗ ನಾವು ಮುಟ್ತಾ ಇದ್ದೀವಿ. ನೋಡಿ, ಈ ರೀತಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿದೆ ಕಾಲುವೆಯಲ್ಲಿ. ಬುಕ್ಕಸಾಗರವನ್ನು ದಾಟಿ ಆ ಗುಡ್ಡವನ್ನು ಇಳಿದು ಕಿನ್ನರೇಶ್ವರ ದೇವಸ್ಥಾನದ ಬಳಿ ಈ ಕಾಲುವೆ ಕೊನೆ ಆಗ್ತದೆ. ಹಂಪೆಯ ಪಶ್ಚಿಮಕ್ಕೆ ಮೂರು ಕಿಲೋಮೀಟರ್ ದೂರದಲ್ಲಿ ಹುಟ್ಟುವಂಥ ತುರ್ತಾ ಕಾಲುವೆ ವಿಜಯನಗರದ ವಿವಿಧ ಭಾಗಗಳನ್ನು ದಾಟಿಕೊಂಡು ಹಳೆಯ ಅಚ್ಯುತಾಪುರವನ್ನು ದಾಟಿ ವೆಂಕಟಾಪುರದ ಮೂಲಕ ಬುಕ್ಕಸಾಗರವನ್ನು ದಾಟಿ ರಾಮಸಾಗರ ಗ್ರಾಮದ ಸ್ವಲ್ಪ ಮೇಲೆ ಕಿನ್ನರೇಶ್ವರ ದೇವಸ್ಥಾನದ ಮಾಗಾಣಿನಲ್ಲಿ ಕೊನೆಯಾಗ್ತದೆ. ಹದಿನೆಂಟು ಕಿಲೋಮೀಟರ್ ದೂರ ಹೀಗೆ ಅಂಕುಡೊಂಕಾಗಿ ಹರಿಯಂಥ ಕಾಲುವೆ, ಗುಡ್ಡಗಳನ್ನು ದಾಟಿ ಬಯಲುಗಳನ್ನು ದಾಟಿ ಹೋಗುವಂಥ ಒಂದು ಅದ್ಭುತ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮಾರ್ವೆಲ್ ತುರ್ತಾ ಕಾಲುವೆ, ಹಿರಿಯ ಕಾಲುವೆ. ಈ ಕಾಲುವೆ ನಮ್ಮ ಸಂಪತ್ತು, ನಾವು ಇದನ್ನು ಉಳಿಸ್ಕೋಬೇಕು. ಹಂಪಿ ಪ್ರವಾಸಕ್ಕೆ ಬಂದಾಗ ಈ ಕಡೆ ಒಂದು ಕಣ್ಣಾಯಿಸಿ. ನಮಸ್ಕಾರ.